ಸೊ ಇವತ್ತಿನ ತರಗತಿ ಏನಪ್ಪ ಅಂತಂದ್ರೆ ಶಿಲಾಯುಗಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ತರಗತಿಯನ್ನು ನೋಡ್ತಾ ಬರೋಣ. ಸೊ ಮಾನವನ ವಿಕಸನಕ್ಕೆ ಕಾರಣವಾದ ಪ್ರಮುಖ ಹಂತಗಳು ಅಂತ ನೋಡ್ತೀವಿ. ಒಂದನೇದು ಫಸ್ಟ್ ಬರ್ತಕ್ಕಂಥದ್ದು ಹಳೆಯ ಶಿಲಾಯುಗ. ಇದರದ ಅವಧಿ 4000, ಸಾರಿ, ಒಂದು ಸೆಕೆಂಡ್, 40,000ದಿಂದ 10,000ದವರೆಗೆ. ಅದೇ ರೀತಿ ಮಧ್ಯ ಶಿಲಾಯುಗ ಅಂತ ನೋಡ್ತೀವಿ, 10,000ದಿಂದ 8,000 ವರ್ಷದವರೆಗೆ. ಅದೇ ರೀತಿಯಾಗಿ ನವಶಿಲಾಯುಗ ಅಂತ ನೋಡ್ತಾ ಬರ್ತೀವಿ, ಇದು 8,000ದಿಂದ 4,000 ಅವಧಿಯವರೆಗೆ. ಇನ್ನು ಲೋಹಯುಗ ಅಂತ ನೋಡ್ತಾ ಬರೋದಾದರೆ ಮೆಟಲ್ ಏಜ್ ಅಂತ ಕರಿತೀವಿ. ಇದು 4,000ದಿಂದ ಆರಂಭವಾಗಿ 1,000ದವರೆಗೆ ಮುಕ್ತಾಯವಾಗ್ತದೆ ಅಂತ ನೋಡ್ತೀವಿ. ಅದರಲ್ಲಿ ಲೋಹಯುಗದಲ್ಲಿಯೇ ಮತ್ತು ತಾಮ್ರಯುಗ ಮತ್ತು ಕಬ್ಬಿಣ ಯುಗ ಅಂತ ನೋಡ್ತೀವಿ. ಸೊ ಫಸ್ಟ್ ಒನ್ ಬರ್ತಕ್ಕಂಥದ್ದು ಹಳೆಯ ಶಿಲಾಯುಗ. ಈ ಹಳೆಯ ಶಿಲಾಯುಗದ ಬಗ್ಗೆ ನಾವು ನೋಡ್ತಾ ಬರೋಣ. ಸೊ ಶಿಲಾಯುಗ ಅಂತ ಹೇಳ್ತೀವಿ. ಹಳೆಯ ಶಿಲಾಯುಗ ಅಥವಾ ಪ್ಯಾಲಿಯೋಲಿಥಿಕ್ ಯುಗ ಅಂತ ಕರಿತೀವಿ, ಓಲ್ಡ್ ಸ್ಟೋನ್ ಏಜ್ ಅಂತ ಕರಿತೀವಿ ಇಂಗ್ಲೀಷ್ನಲ್ಲಿ. ಈ ಪ್ಯಾಲಿಯೋಲಿಥಿಕ್ ಎಂಬುದು ಗ್ರೀಕ್ ಪದವಾಗಿದ್ದು 1865ರಲ್ಲಿ ಜಾನ್ ಲುಬಾಕ್ ಮೊದಲಿಗೆ ಬಳಕೆ ಮಾಡಿದನು ಅಂತ ಹೇಳ್ತೀವಿ. ಪಾಲಿಯೋ ಎಂದರೆ ಹಳೆಯ ಎಂದರ್ಥ ಮತ್ತು ಲಿಥಿಕ್ ಎಂದರೆ ಶಿಲೆ ಎಂದರ್ಥ ಅಂತ ಹೇಳ್ತೀವಿ. ಪಾಲಿಯೋಲಿಥಿಕ್ ಅಂತ ಏನು ಕರಿತೀವಲ್ಲ, ಪಾಲಿಯೋಲಿಥಿಕ್ ಅಂದರೆ ಪಾಲಿಯೋ ಎಂದರೆ ಹಳೆಯದಾದ ಅಥವಾ ಮತ್ತು ಲಿಥಿಕ್ ಎಂದರೆ ಶಿಲೆ ಎಂದು ಕರಿತಾ ಬರ್ತೀವಿ. ಇನ್ನು ಈ ಕಾಲದಲ್ಲಿ ಜನರು ಕ್ವಾರ್ಟೇಜ್ ಬೆಣಚುಕಲ್ಲು ಎಂಬ ಅತ್ಯಂತ ಗಡುಸಾದ ಕಲ್ಲನ್ನು ಬಳಸುತ್ತಿದ್ದರು. ಕ್ವಾರ್ಟೆಜೋಯಿಟ್ ಮೀನ್ ಬೆಣಚುಕಲ್ಲಿನ ಮಾನವ ಎಂದು ಕರೀತಾರೆ ಅಂತ ಹೇಳ್ತೀವಿ. ಈ ಕಾಲ ಅಂದರೆ ಹಳೆಯ ಶಿಲಾಯುಗದ ಕಾಲದಲ್ಲಿ ಮಾನವನು ಕ್ವಾರ್ಟಜೇಟ್ ಎಂಬ ಒಂದು ಬೆಣಚು ಕಲ್ಲನ್ನು ತನ್ನ ಬೇಟೆಯಾಡಲಿಕ್ಕೆ ಆಗಿರ್ಬೋದು ಅಥವಾ ಮರಗಂಟಿಗಳನ್ನು ಕಡಿಯಲಿಕ್ಕೆ ಆಗಿರ್ಬೋದು ಅಥವಾ ಇನ್ನಿತರ ಕಾರ್ಯಗಳಿಗೆ ಬೆಣಚು ಕಲ್ಲನ್ನು ಬಳಸ್ತಾ ಬಂದ ಅಂತ ನೋಡ್ತೀವಿ. ಈ ಹಂತದಲ್ಲಿ ಆದಿಮಾನವನು ಆಹಾರೋತ್ಪಾದಕನಾಗಿದ್ದರೆ ಆಹಾರ ಸಂಗ್ರಹಕನಾಗಿದ್ದನು ಅಂತ ಹೇಳ್ತೀವಿ. ಆದರೆ ಆಹಾರ ಸಂಗ್ರಹಣೆ ಮತ್ತು ಬೇಟೆಯಿಂದ ಇವನು ಜೀವನ ಸಾಗಿಸುತ್ತಿದ್ದನು ಅಂತ ಹೇಳ್ತೀವಿ. ಈ ಕಾಲದ ಮಾನವನ ಅಲೆಮಾರಿಯಾಗಿದ್ದು ಅವರಿಗೆ ಸ್ಥಿರ ಜೀವನ ಗೊತ್ತಿರಲಿಲ್ಲ ಅಂತ ನೋಡ್ತೀವಿ. ಅದೇ ರೀತಿ ಹಳೆ ಶಿಲಾಯುಗದ ಮಾನವರಿಗೆ ಬೆಂಕಿ, ಮಡಿಕೆ ಮತ್ತು ಕೃಷಿಯ ಪರಿಕಲ್ಪನೆ ಇರಲಿಲ್ಲ ಅಂತ ನೋಡ್ತೀವಿ. ಸೊ ಒಂದೊಂದ್ಸತಿ ಡೈರೆಕ್ಟಾಗಿ ಕ್ವಶನ್ ಕೇಳಿಬಿಡ್ತಾನೆ. ಏನಪ್ಪ ಅಂತಂದ್ರೆ ಡೈರೆಕ್ಟ್ ಫ್ರೇಮ್ ಆಗಿರೋ ಕ್ವಶನ್ಸು ನಾವು ನೋಡ್ತಾ ಬರ್ತೀವಿ. ಏನಪ್ಪ ಅಂತಂದರೆ ಯಾವ ಶಿಲಾಯುಗದ ಮಾನವರಲ್ಲಿ ಬೆಂಕಿ, ಮಡಿಕೆ ಮತ್ತು ಕೃಷಿಯ ಪರಿಕಲ್ಪನೆ ಇರಲಿಲ್ಲ ಅಂತ ಕ್ವಶನ್ ಕೊಡ್ತಾನೆ. ಅದಕ್ಕೆ ಸರಿ ಉತ್ತರ ಯಾವ್ದು ಹಾಕ್ಬೇಕಪ್ಪ ಅಂತಂದ್ರೆ ಹಳೆಯ ಶಿಲಾಯುಗ. ಈ ಈ ಈ ಮಾನವ ಈ ಜನರಿಗೆ ಅಥವಾ ಮಾನವರಿಗೆ ಬೆಂಕಿ, ಮಡಿಕೆ ಮತ್ತು ಕೃಷಿಯ ಪರಿಕಲ್ಪನೆ ಇರಲಿಲ್ಲ ಅಂತ ನಾವು ನೋಡ್ತೀವಿ. ಇನ್ನು ಇವರು ನಿಗ್ರೋ ಜನಾಂಗಕ್ಕೆ ಸೇರಿದವರಾಗಿದ್ದಾರೆಂದು ನಂಬಲಾಗ್ತದೆ. ಇವರ ಎತ್ತರ ಕಡಿಮೆ ಇದ್ದು ಕಪ್ಪು ಚರ್ಮ, ಒರಟು ಕೂದಲು ಮತ್ತು ಚಪ್ಪಟೆ ಮೂಗನ್ನು ಹೊಂದಿದ್ದಾರೆ ಅಂತ ಹೇಳ್ತೀವಿ. ಈ ಹಳೆಯ ಶಿಲಾಯುಗದ ಮಾನವರು ಇವರ ಜನಾಂಗ ಅಂತ ಒಂದು ಗುರುತಿಸ್ತಾರೆ. ಅದು ಯಾವುದಪ್ಪ ಅಂತಂದ್ರೆ ನಿಗ್ರೋ ಜನಾಂಗ ಅಂತ ಒಂದು ಜನಾಂಗಕ್ಕೆ ಇವರ ಜನಾಂಗಕ್ಕೆ ಗುರುತಿಸ್ತಾರೆ. ಇವರ ಎತ್ತರ ಕಡಿಮೆ ಇದ್ದು ಕಪ್ಪು ಚರ್ಮ ಮತ್ತು ಒರಟು ಕೂದಲು ಮತ್ತು ಚಪ್ಪಟೆ ಮೂಗನ್ನು ಹೊಂದಿದ್ದರು ಅಂತ ನೋಡ್ತಾ ಬರ್ತೀವಿ. ಇನ್ನು ಭಾರತದ ಹಳೆಯ ಶಿಲಾಯುಗದ ಸಂಸ್ಕೃತಿಯನ್ನು ಮೂರು ವಿಭಾಗಗಳಾಗಿ ವಿಂಗಡಿಸಲಾಗಿದೆ ಅಂತ ಹೇಳ್ತೀವಿ. ಫಸ್ಟ್ ಒನ್ ಬರ್ತಕ್ಕಂಥದ್ದು ಆದಿ ಹಳೆ ಶಿಲಾಯುಗ, ಲೋವರ್ ಪ್ಯಾಲಿಯೋಲಿಥಿಕ್ ಏಜ್ ಅಂತ ಕರಿತೀವಿ. ಇನ್ನು ಸೆಕೆಂಡ್ ಒನ್ ಬರ್ತಕ್ಕಂಥದ್ದು ಮಧ್ಯ ಶಿಲಾಯುಗ. ಇನ್ನು ಥರ್ಡ್ ಬರ್ತಕ್ಕಂಥದ್ದು ಅಂತ್ಯ ಶಿಲಾಯುಗ, ಅಂತ್ಯ ಹಳೆ ಶಿಲಾಯುಗ ಅಂತ ಕರಿತೀವಿ. ಅದರಲ್ಲಿ ಫಸ್ಟ್ ಒನ್ ನೋಡ್ತಾ ಬರೋದಾದರೆ ಕನ್ಫ್ಯೂಷನ್ ಆಗ್ತಾ ಇಲ್ವಲ್ಲ, ನಾನು ಹಳೆ ಶಿಲಾಯುಗ ಅಂದರೆ ಹಳೆಯ ಶಿಲಾಯುಗದ ಬಗ್ಗೆ ಹೇಳ್ತಾ ಇದ್ದೀನಿ, ಶಿಲಾಯುಗ ಅಂತ ಹೇಳ್ತಾ ಇದ್ದೀನಿ. ಅದರಲ್ಲಿ ಹಳೆಯ ಶಿಲಾಯುಗ, ಅದರಲ್ಲಿ ಮತ್ತೆ ಮೂರು ಶಿಲಾಯುಗಗಳು ಬರ್ತವೆ. ಒಂದನೇದು ಆದಿ ಹಳೆ ಶಿಲಾಯುಗ, ಮಧ್ಯ ಹಳೆ ಶಿಲಾಯುಗ, ಇನ್ನು ಅಂತ್ಯ ಹಳೆ ಶಿಲಾಯುಗ ಅಂತ ಹೇಳ್ತೀವಿ. ಅದರಲ್ಲಿ ಆದಿ ಹಳೆ ಶಿಲಾಯುಗದ ಬಗ್ಗೆ ನೋಡ್ತಾ ಬರೋಣ. ಈ ಕಾಲದಲ್ಲಿ ಕಾಡು ಪ್ರಾಣಿಗಳನ್ನು ಬೇಟೆಯಾಡುತ್ತಾ ಮತ್ತು ಕಾಡು ಸಸ್ಯಗಳಿಂದ ಆಹಾರವನ್ನು ಸಂಗ್ರಹಿಸುತ್ತಿದ್ದರು ಅಂತ ಹೇಳ್ತೀವಿ. ಇವರ ಕತ್ತರಿಸುವ ಆಯುಧಗಳು ವಿವಿಧ ಗಾತ್ರದ ಕೈಗೊಡಲಿಗಳು, ಸೀಳುವ ಕಲ್ಲಿನ ಚೂಪಾದ ಆಯುಧಗಳನ್ನು ಸ್ಥಳೀಯವಾಗಿ ದೊರೆಯುವ ಕಲ್ಲುಗಳು, ಜಲಶಿಲೆ, ಅಗ್ನಿಶಿಲೆ, ಬೆಣಚು ಕಲ್ಲುಗಳಿಂದ ತಯಾರಿಸುತ್ತಿದ್ದರು ಅಂತ ನೋಡ್ತಾ ಬರ್ತೀವಿ. ಇವರ ಕಾಲದ ಪ್ರಮುಖ ನೆಲೆಗಳ ಬಗ್ಗೆ ನೋಡ್ತಾ ಬರೋದಾದರೆ ಕಾಶ್ಮೀರದ ಪಹಲ್ಗಮ್ ಕಣಿವೆಯಲ್ಲಿ ಇವರದು ಪ್ರಮುಖ ನೆಲೆಗಳಾಗಿ ಅಂದರೆ ಅಲ್ಲಿ ಇವ್ರದ್ದು ನೆಲೆಗಳನ್ನು ಕಂಡು ಹಿಡಿಯಲಾಗಿದೆ ಎಂದು ಹೇಳ್ತೀವಿ. ಅದೇ ರೀತಿಯಾಗಿ ಹಿಮಾಚಲ ಪ್ರದೇಶದಲ್ಲಿ ಬಿಯಸ್, ಸರ್ಸಿ, ಗಗ್ಗರ್, ಬಾನ್ಗಂಗಾ ಅಂತ ನೋಡ್ತೀವಿ. ಇನ್ನು ರಾಜಸ್ಥಾನ ರಾಜ್ಯದಲ್ಲಿ ದಿಡ್ವಾನ್, ಸೀತ್ವಾಲ್, ಸಂಗೀತ್ ಲಾವ್, ಜಯಾಲ್, ಲೋನಿ ಕಣಿವೆ ಅಂತ ನೋಡ್ತೀವಿ. ಅದೇ ರೀತಿ ಗುಜರಾತ್ನಲ್ಲಿ ನೋಡೋದಾದರೆ ಉರ್ಮೆರೆಬಿ, ಸಮದಿಯಾಲ್, ಮಧುಬನ್ ಅಂತ ಹೇಳ್ತೀವಿ. ಅದೇ ರೀತಿ ಮಹಾರಾಷ್ಟ್ರದಲ್ಲಿ ನೋಡೋದಾದರೆ ನೆವಾಸ್, ಚರ್ಕಿ, ಮೊರಗಾಂವ್, ಬೋರಿ ಅಂತ ಹೇಳ್ತೀವಿ. ಇನ್ನು ಬಿಹಾರದಲ್ಲಿ ಪ್ರೈಸ್ ಅಂತ ಹೇಳ್ತೀವಿ. ಕರ್ನಾಟಕಕ್ಕೆ ಸಂಬಂಧಿಸಿದಂತೆ ಹುಣಸಗಿರಿ, ಯದಿಯಪುರ, ಇಸ್ಲಾಂಪುರ ಅಂತ ನೋಡ್ತಾ ಬರ್ತೀವಿ. ಅದೇ ರೀತಿ ಮಧ್ಯಪ್ರದೇಶಕ್ಕೆ ಸಂಬಂಧಪಟ್ಟಂತೆ ಬೆಂಬಿಟ್ಕ, ಅಂದಾಗರ್, ಚಂಬಲ್ ಕಣಿವೆ, ಥನೋರ್, ನರ್ಮದಾ ಕಣಿವೆ ಅಂತ ನೋಡ್ತಾ ಬರ್ತೀವಿ. ಇನ್ನು ಆಂಧ್ರ ಪ್ರದೇಶಕ್ಕೆ ಸಂಬಂಧಪಟ್ಟಂತೆ ಕಾಳ್ಕಾಲವ, ಕರ್ನೂಲ್, ನೆಲಗೊಂಡ, ನಾಗಾರ್ಜುನಕೊಂಡ, ಕಡಪ ಅಂತ ನೋಡ್ತೀವಿ. ಇನ್ನು ಉತ್ತರ ಪ್ರದೇಶದಲ್ಲಿ ಸಿಂಗ್ರವಲಿ, ಇನ್ನು ತಮಿಳುನಾಡಲ್ಲಿ ಆದಿರಂಪಕಂ ಅಂತ ನೋಡ್ತೀವಿ. ಇನ್ನು ಸೆಕೆಂಡ್ ಒನ್ ಬರ್ತಕ್ಕಂಥದ್ದು ಮಧ್ಯ ಹಳೆ ಶಿಲಾಯುಗ ಅಂತ ನೋಡ್ತೀವಿ. ಈ ಹಂತವನ್ನು ಮೊದಲಿಗೆ ಗುರುತಿಸಿದವರು ಸಕಾಲಿಯ ಅಂತ ಹೇಳ್ತೀವಿ. ವಿವಿಧ ಗಾತ್ರದ ಅಲಂಗುಳ್ಳ ನೀಳವಾದ ಚಿಕ್ಕೆ ಮಾದರಿಯ ಆಯುಧಗಳನ್ನು ಈ ಮಧ್ಯ ಹಳೆ ಶಿಲಾಯುಗದವರು ಬಳಸ್ತಾ ಬಂದರು. ಇವರ ಪ್ರಮುಖ ರಾಜ್ಯಗಳು ಮತ್ತು ಎಲ್ಲಿ ನೆಲೆಸಿದ್ರು ಅಂತಕ್ಕಂಥದ್ದನ್ನು ನೋಡ್ತಾ ಬರೋಣ. ಮಹಾರಾಷ್ಟ್ರದಲ್ಲಿ ಸಂಬಂಧಪಟ್ಟಂತೆ ನೆವಾಸ, ಪಟ್ನೆ ಮತ್ತು ಪಚಾಡಗಳಲ್ಲಿ ನೆಲೆಸಿದ್ದರು. ಅದೇ ರೀತಿ ಗುಜರಾತ್ ಸಂಬಂಧಪಟ್ಟಂತೆ ಚೇಟ್ಪುರ, ಇನ್ನು ಜಾರ್ಖಂಡ್ಗೆ ಸಂಬಂಧಪಟ್ಟಂತೆ ಸಿಂಗ್ಭೂಮ್, ಆಂಧ್ರ ಪ್ರದೇಶಕ್ಕೆ ಸಂಬಂಧಪಟ್ಟಂತೆ ನಿಟ್ಟೂರು, ನಾಗಾರ್ಜುನ ಕೊಂಡ ಅಂತ ನೋಡ್ತಾ ಬರ್ತೀವಿ. ಇನ್ನು ರಾಜಸ್ಥಾನದಲ್ಲಿ ಲೋನಿ ಕಣಿವೆ, ದಿಂಡ್ವಾಲ್ ಅಂತ ನೋಡ್ತೀವಿ. ಇನ್ನು ಮಧ್ಯಪ್ರದೇಶದ ಬೆಂಬೆಟ್ಕ, ಕರ್ನಾಟಕದ ಸುರಪುರ, ಪಂಜಾಬ್ ಪಂಜಾಬ್ನ ಸೋಹನ್ ಕಣಿವೆ ಅಂತಕ್ಕಂಥದ್ದು ಇವರ ಪ್ರಮುಖ ನೆಲೆಸಿರುವ ಸ್ಥಾನಗಳಾಗಿವೆ ಅಂತ ಹೇಳ್ತಾ ಬರ್ತೀವಿ. ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು ಅತ್ಯಂತ ಹಳೆಯ ಶಿಲಾಯುಗ ಅಂತ ಹೇಳ್ತೀವಿ. ಈ ಕಾಲದ ಆಯುಧ ತಯಾರಿಕೆಗಳಿಗೆ ಮಹತ್ತರದ ಬದಲಾವಣೆ ಹೊಂದಿದ್ದು ವಿವಿಧ ಗಾತ್ರದ ಆಯುಧಗಳ ಎರಡು ಬದಿಯ ಹರಿತಗಳಾಗಿದ್ದವು ಅಂತ ಹೇಳ್ತೀವಿ. ಫಸ್ಟ್ ಒನ್ ಬರ್ತಕ್ಕಂಥ ರಾಜ್ಯ ನೋಡೋದಾದ್ರೆ ಇವರು ನೆಲೆಗೊಂಡಿರೋ ಫಸ್ಟ್ ಒನ್ ರಾಜ್ಯಪ್ಪ ಅಂತಂದ್ರೆ ರಾಜಸ್ಥಾನ. ಈ ರಾಜಸ್ಥಾನದ ಬಗೋರ್ನಲ್ಲಿ ಕಂಡು ಬರ್ತಾರೆ. ಅದೇ ರೀತಿ ಆಂಧ್ರ ಪ್ರದೇಶದ ರೇಣುಗುಂಟ, ಕರ್ನೂಲ್ ಗುಹೆ ಅಂತ ನೋಡ್ತೀವಿ. ರಾಜಸ್ಥಾನ ಸಂಬಂಧಪಟ್ಟಂತೆ ಬುದ್ಧ ಪುಷ್ಕರ ಅಂತ ನೋಡ್ತೀವಿ. ಇನ್ನು ಮಹಾರಾಷ್ಟ್ರದಲ್ಲಿ ನಂದಿಪಲ್ಲೆ, ಜಾರ್ಖಂಡ್ನಲ್ಲಿ ಸಿಂಗ್ಭೂಮ್ ಅಂತ ನೋಡ್ತೀವಿ. ಆದರೆ ಕರ್ನಾಟಕದಲ್ಲಿ ಅತ್ಯಂತ ಹಳೆಯ ಶಿಲಾಯುಗದವರು ಕಂಡು ಬಂದಿಲ್ಲ ಅಂತಕ್ಕಂಥದ್ದನ್ನು ಸರಿ ಕಂಡು ಬಂದಿದ್ದಾರೆ ಅಂತಕ್ಕಂಥದ್ದನ್ನು ಈ ಕೆಳಗಡೆಯಲ್ಲಿ ನೀಡುವ ಅಂಶಗಳಲ್ಲಿ ನೋಡ್ತಾ ಬರೋಣ. ಯಾಕಂದರೆ ಆಲ್ಮೋಸ್ಟ್ ಇವರು ಕರ್ನಾಟಕದಲ್ಲಿಯೇ ಅತಿ ಹೆಚ್ಚು ಬಾರಿ ಅಂದರೆ ಅತಿ ಹೆಚ್ಚು ಪ್ರದೇಶದಲ್ಲಿ ಕಂಡು ಬಂದಿದ್ದಾರೆ. ರಾಯಚೂರಿಗೆ ಸಂಬಂಧಪಟ್ಟಂತೆ ಲಿಂಗಸ್ಗೂರು 1842ರಲ್ಲಿ ಕರ್ನಾಟಕದಲ್ಲಿ ಪತ್ತೆಯಾದ ಹಳೆ ಶಿಲಾಯುಗದ ಮೊದಲ ನೆಲೆ ಅಂತ ನೋಡ್ತೀವಿ. ಇನ್ನು ತುಮಕೂರಕ್ಕೆ ಸಂಬಂಧಪಟ್ಟಂತೆ ಕಿಬ್ಬನಹಳ್ಳಿ, ಕರಡಿಗುಡ್ಡ, ಬಾಣಸಂದ್ರ, ಬಿಳಿಕೆರೆ ಅಂತ ನೋಡ್ತೀವಿ. ಇನ್ನು ಬಳ್ಳಾರಿ ಸಂಬಂಧಪಟ್ಟಂತೆ ಕಿಬ್ಬನಹಳ್ಳಿ, ಕರಡಿಗುಡ್ಡ, ಬಾಣಸಂದ್ರ, ಬಿಳಿಗೆರೆ ಅಂತ ನೋಡ್ತೀವಿ. ಇನ್ನು ಬಳ್ಳಾರಿಗೆ ಸಂಬಂಧಪಟ್ಟಂತೆ ಸುಣ್ಣದ ಕಲ್ಲು, ಸಂಗನಕಲ್ಲು, ನಿಟ್ಟೂರು, ಗಾದಿಗನೂರು, ದರೋಜಿ, ಇನ್ನು ಹಲಕುಂದಿ ಅಂತ ನೋಡ್ತೀವಿ. ಇನ್ನು ಚಿಕ್ಕಮಗಳೂರು ಸಂಬಂಧಪಟ್ಟೋದಾದರೆ ಕಡೂರು, ನಿಡಗಟ್ಟಿ, ಲಿಂಗದಳ್ಳಿ ಅಂತ ನೋಡ್ತೀವಿ. ಇನ್ನು ಚಿತ್ರದುರ್ಗಕ್ಕೆ ಜಾನಕಲ್ ತಾಳ್ಯ ಅಂತ ನೋಡ್ತೀವಿ. ಇನ್ನು ಧಾರವಾಡಕ್ಕೆ ಸಂಬಂಧಪಟ್ಟಂತೆ ಕಬ್ಬಿಗೆರೆ ಅಂತ ನೋಡ್ತೀವಿ. ವಿಜಯಪುರದ ಗ್ಯಾಡ್, ಅನ್ವಾಡಿ, ಸಾಲ್ವಡಿ, ಕೋವಳ್ಳಿ ಅಂತ ನೋಡ್ತೀವಿ. ಯಾದಗಿರಿಯ ಹುಣಸಗಿ, ಕಲಬುರಗಿಯ ಗುಣಬಾಳ್, ದೇವಪುರ, ಕೃಷ್ಣ ಸೇತುವೆ, ಮರಬಾವಿ ಅಂತ ನೋಡ್ತೀವಿ. ಬೆಂಗಳೂರಿನ ಜಾಲಹಳ್ಳಿ, ಬೆಳಗಾವಿ ಎಡವಾಚ್ ಅಂತ ನೋಡ್ತೀವಿ. ಸೆಕೆಂಡ್ ಒನ್ ಬರ್ತಕ್ಕಂಥದ್ದು ಮಧ್ಯ ಶಿಲಾಯುಗ ಅಂತ ನೋಡ್ತೀವಿ. ಮೆಸ್ಟ್ರೋಲಿಥಿಕ್ ಏಜ್ ಅಂತ ಬರ್ತೇವೆ, ಇಂಗ್ಲೀಷ್ನಲ್ಲಿ ಮೆಸ್ಟ್ರೋಲಿಥಿಕ್ ಏಜ್ ಅಂತ ಕರೀತಾರೆ. ಈ ಮಧ್ಯ ಶಿಲಾಯುಗದಲ್ಲಿ ಮಾನವನು ಸಣ್ಣ ಗಾತ್ರದ ಹಾಗೂ ತೀಕ್ಷ್ಣವಾದ ಕಲ್ಲಿನ ಆಯುಧಗಳನ್ನು ಬಳಸುತ್ತಿದ್ದರಿಂದ ಈ ಅವಧಿಯನ್ನು ಮೈಕ್ರೋಲಿಥಿಕ್ ಅಥವಾ ಸೂಕ್ಷ್ಮ ಶಿಲಾಯುಗ ಎಂದು ಕರೀತಾರೆ ಅಂತ ಹೇಳ್ತೀವಿ. ಈ ಯುಗದಲ್ಲಿ ಸಣ್ಣ ಗಾತ್ರದ ಮತ್ತು ತೀಕ್ಷ್ಣವಾದ ಕಲ್ಲುಗಳಿಂದ ತಯಾರಿಸಿದ ಆಯುಧಗಳನ್ನು ಬಳಸುತ್ತಿದ್ದರು. ಆದ್ದರಿಂದ ಈ ಅವಧಿಯನ್ನು ಮೈಕ್ರೋಲಿಥಿಕ್ ಅಥವಾ ಸೂಕ್ಷ್ಮ ಶಿಲಾಯುಗ ಅಂತ ಕರೀತಾರೆ ಅಂತ ಹೇಳ್ತೀವಿ. ಇನ್ನು ಹಳೆ ಶಿಲಾಯುಗದ ಮಾನವನಂತೆ ಈ ಕಾಲದಲ್ಲಿ ಬೆಣಚು ಕಲ್ಲಿನಿಂದ ಮಾಡಿದ ಶಿಲಾಯುಧಗಳನ್ನು ಬಳಸದೆ ಕ್ಯಾಲ್ಸೆಡಿನಿ, ಪ್ರಶಸ್ತ ಶಿಲೆ ಅಥವಾ ಸಿಲಿಕೇಟ್ ಶಿಲೆಗಳನ್ನು ಬಳಕೆ ಮಾಡಲಾಗ್ತಿತ್ತು ಅಂತ ಹೇಳ್ತೀವಿ. ಇನ್ನು ಇದು ಶಿಲಾಯುಗ ಮತ್ತು ನವಶಿಲಾಯುಗದ ನಡುವೆ ಪರಿವರ್ತನೆ ಹರಿತವಾಗಿತ್ತು ಅಂತ ಹೇಳ್ತೀವಿ. ಮಧ್ಯಶಿಲಾಯುಗದ ಮಾನವನು ಬೇಟೆಗಾರನು, ಸಂಗ್ರಾಹಕನು ಮತ್ತು ಮೀನುಗಾರಿಕರಾಗಿದ್ದನು ಅಂತ ಹೇಳ್ತೀವಿ. ಅವನಿಗೆ ಬೆಂಕಿಯ ಉಪಯೋಗವು ತಿಳಿದಿತ್ತು.
ತಿಳಿದಿತ್ತು ಅಂತ ಹೇಳ್ತೀವಿ. ನಾವು ಮಡಿಕೆಗಳ ತಯಾರಿಕೆಯನ್ನು ಕಲ್ತಿದ್ದನು. ಅದೇ ರೀತಿ ಪ್ರಾಣಿ ಸಾಕಲು ಪ್ರಾರಂಭಿಸಿದನು ಮತ್ತು ಸತ್ತವರನ್ನು ಹೂಳುತ್ತಿದ್ದರು ಅಂತ ನೋಡ್ತೀವಿ. ಈ ಕಾಲದಲ್ಲಿ ಮಾನವನಿಗೆ ಗುಹಾಂತರ ಚಿತ್ರಕಲೆಯ ಬಗ್ಗೆ ತಿಳಿದಿರುವುದು ಕಂಡುಬಂದಿದೆ. ಪ್ರಮುಖವಾಗಿ ಮಾನವ ಮತ್ತು ಪ್ರಾಣಿಗಳ ಚಿತ್ರಗಳನ್ನು, ಬೇಟೆಯಾಡುವ ಚಿತ್ರಗಳನ್ನು, ದೊಡ್ಡ ಪ್ರಾಣಿಯನ್ನು ಅನೇಕ ಜನರು ಒಟ್ಟಾಗಿ ಬೇಟೆಯಾಡುವ ದೃಶ್ಯಗಳನ್ನು ಕಂಡುಬಂದಿವೆ ಅಂತ ಹೇಳ್ತೀವಿ. ಇನ್ನು ಮಿಸೋಲಿಥಿಕ್ ಯುಗದಲ್ಲಿ ಉತ್ಖನನ ಮಾಡಲಾದ ಮೊದಲ ಸ್ಥಳಪ್ಪ ಅಂತಂದ್ರೆ ಉತ್ತರ ಪ್ರದೇಶದ ಮಿರ್ಜಾಪುರದಲ್ಲಿನ ಬಂಡೆ ಗುಹೆಗಳು ಅಂತ ನೋಡ್ತೀವಿ. ಇನ್ನು ಪ್ರಮುಖ ನೆಲೆಗಳ ಬಗ್ಗೆ ನೋಡೋದಾದರೆ ಅದಮ್ಗಢ ಅಂತ ಹೇಳ್ತೀವಿ. ಇದು ಮಧ್ಯಪ್ರದೇಶ ರಾಜ್ಯದಲ್ಲಿ ಕಂಡುಬರ್ತದೆ. ಅದೇ ರೀತಿ ದಿಲ್ವಾರ್ ಅಂತಕ್ಕಂಥದ್ದು ರಾಜಸ್ಥಾನದಲ್ಲಿ, ಹತ್ಬೊಂಬ್ ಅಂತಕ್ಕಂಥದ್ದು ಮಹಾರಾಷ್ಟ್ರ, ಬೆಂಬಿಟ್ಕ ಮತ್ತು ವಂಚಮದಿ ಅಂತಕ್ಕಂಥದ್ದು ಮಧ್ಯಪ್ರದೇಶದಲ್ಲಿ ಕಂಡುಬರ್ತದೆ. ಇನ್ನು ಸಂಗನಕಲ್ಲು ಇದು ಕರ್ನಾಟಕದಲ್ಲಿ ಕಂಡುಬರುವ ಪ್ರಮುಖ ಸ್ಥಳವಾಗಿದೆ ಅಂತ ಹೇಳ್ತೀವಿ. ಅದೇ ರೀತಿ ಕರ್ನಾಟಕದಲ್ಲಿ ಮಧ್ಯಶಿಲಾಯುಗದ ನಿವೇಶನಗಳನ್ನು ನೋಡ್ತಾ ಬರೋದಾದರೆ ಬೆಂಗಳೂರಿನ ಜಾಲಹಳ್ಳಿ, ಸಿದ್ದಾಪುರ, ಸೋಡದಂದ್ರ ಸಂದ್ರ ಅಂತ ನೋಡ್ತೀವಿ. ಅದೇ ರೀತಿ ಚಿತ್ರದುರ್ಗದ ಬ್ರಹ್ಮಗಿರಿ ಅಂತಕ್ಕಂಥದ್ದು ಮಧ್ಯಶಿಲಾಯುಗದ ನಿವೇಶನಗಳನ್ನು ನೋಡ್ತೀವಿ. ಇನ್ನು ಅದೇ ರೀತಿ ತುಮಕೂರು ಕಬ್ಬಿನಹಳ್ಳಿ, ಕಿಬ್ಬನಹಳ್ಳಿ, ಬಾಣಸಂದ್ರ ಅಂತಕ್ಕಂಥದ್ದು, ಬಳ್ಳಾರಿಯ ಸಂಗನಕಲ್ಲು, ವಿಜಯಪುರದ ಬೀಳಗಿ, ತಿಮ್ಮನಹಾಳ, ಸಾಲ್ವಡಿ, ಹಿರಾರಹಳ್ಳಿ, ಕೋವಳ್ಳಿ ಅಂತ ನೋಡ್ತೀವಿ. ಇನ್ನು ಕಲಬುರಗಿಯ ಹನ್ಸಂಗಿ, ಸನ್ನತಿ ಅಂತಕ್ಕಂಥದ್ದು ಈ ಮಧ್ಯಶಿಲಾಯುಗದ ನಿವೇಶನ ಸ್ಥಳಗಳಂತ ನೋಡ್ತೀವಿ. ಈ ಕಲ್ಲಿನ ಆಯುಧಗಳನ್ನು ಏನು ಬಳಸ್ತಾರ ಅಂತ ನೋಡಿದೀವಲ್ಲ, ಸೂಕ್ಷ್ಮ ಕಲ್ಲಿನ ಆಯುಧಗಳು, ಅವು ಈ ಮಧ್ಯಶಿಲಾಯುಗಕ್ಕೆ ಸಂಬಂಧಪಟ್ಟಂತೆ ಈ ರೀತಿ ಆಕಾರಗಳನ್ನು ನೀಡ್ತಾ ಇದ್ರು ಅಂತಕ್ಕಂಥದ್ದನ್ನು ನಾವು ಈ ಚಿತ್ರದಲ್ಲಿ ನೋಡ್ತಾ ಬರ್ತೀವಿ. ನೆಕ್ಸ್ಟ್ ಬರ್ತಕ್ಕಂಥದ್ದು ನೂತನ ಶಿಲಾಯುಗ ಅಂತ ಹೇಳ್ತೀವಿ ಅಥವಾ ನಿಯೋಲಿಥಿಕ್ ಏಜ್ ಅಂತ ಕರಿತೀವಿ, ನಿಯೋಲಿಥಿಕ್ ಏಜ್ ಅಂತಕ್ಕಂಥದ್ದು ಕರಿತೀವಿ. ಈ ನಿಯೋಲಿಥಿಕ್ ಎಂಬುದು ಗ್ರೀಕ್ ಪದವಾಗಿದ್ದು ನೂತನ ಶಿಲೆ ಎಂಬ ಅರ್ಥವನ್ನು ಕೊಡುತ್ತದೆ. ಈ ನಿಯೋಲಿಥಿಕ್ ಎಂತಕ್ಕಂಥದ್ದು ಗ್ರೀಕ್ನ ಪದವಾಗಿದೆ ಅಂತ ಹೇಳ್ತೀವಿ. ಇಲ್ಲಿ ಒರಟಾದ ಕಲ್ಲಿನ ಆಯುಧಗಳ ಬಳಕೆ ಬದಲಿಗೆ ನಯವಾದ, ಹರಿತವಾದ ಹಾಗೂ ಹೊಳಪಿನಿಂದ ಕೂಡಿದ ಕಲ್ಲಿನ ಆಯುಧಗಳನ್ನು ಬಳಸ್ತಿದ್ದರು. ಇದನ್ನು ಬೆಣಚು ಕಲ್ಲಿಗೆ ಬದಲಾಗಿ ಗಟ್ಟಿಯಾದ ಕಪ್ಪು ಶಿಲೆಯಿಂದ ಮಾಡಲಾಗ್ತಿತ್ತು ಅಂತ ಹೇಳ್ತೀವಿ. ಈ ಯುಗದಲ್ಲಿ ಕೃಷಿ, ಪಶುಪಾಲನೆ ಮತ್ತು ಮಡಿಕೆ ತಯಾರಿಕೆಯಲ್ಲಿ ಹೊಸ ಆವಿಷ್ಕಾರಗಳಾದವು ಅಂತ ನೋಡ್ತಾ ಬರ್ತೀವಿ. ಒಂದು ಕಡೆ ಸ್ಥಿರವಾಗಿ ನೆಲೆ ನಿಂತು ಗುಂಪು ಗುಂಪಾಗಿ ವಾಸಿಸಲು ಆರಂಭಿಸಿದರು. ಗುಹೆಗಳ ಅವನ ವಾಸಸ್ಥಳವಾಗಿದ್ದು ಗುಹೆಗಳ ಗೋಡೆಗಳ ಮೇಲೆ ಬೇಟೆ ಮತ್ತು ನೃತ್ಯ ದೃಶ್ಯಗಳನ್ನು ಬಿಡಿಸ್ತಿದ್ರು. ಈ ನೂತನ ಶಿಲಾಯುಗದ ಮಾನವರು ಕಂಬಾರ ಚಕ್ರದಿಂದ ಮಡಿಕೆಗಳನ್ನು ತಯಾರಿಸುವುದನ್ನು ತಿಳಿದಿದ್ದರು. ಈ ಮಡಿಕೆಗಳು ವಿವಿಧ ಆಕೃತಿಗಳಿದ್ದು ಅವುಗಳ ಮೇಲೆ ಹೂವು, ಎಲೆ, ಬಳ್ಳಿಗಳ ಚಿತ್ರಗಳನ್ನು ಬಿಡಿಸಿರುವುದನ್ನು ಕಂಡುಬರುತ್ತದೆ. ಈ ಕಾಲದಲ್ಲಿ ದೊರೆತಿರುವ ಮಡಿಕೆಗಳು ಕಪ್ಪು, ಕೆಂಪು ಹಾಗೂ ಬೂದು ಬಣ್ಣದ ಮಡಿಕೆಗಳಾಗಿವೆ ಅಂತ ಹೇಳ್ತೀವಿ. ಇನ್ನು ದಕ್ಷಿಣ ಭಾರತದಲ್ಲಿ ನವಶಿಲಾಯುಗದ ಜನರು ಮುಖ್ಯ ಕಸುಬು ಏನಾಗಿತ್ತಪ್ಪ ಅಂದ್ರೆ ಕೃಷಿ ಆಗಿರುತ್ತೆ, ಪಶುಸಂಗೋಪನೆಯೂ ಆಗಿತ್ತು ಅಂತ ಹೇಳ್ತೀವಿ. ಇನ್ನು ದಕ್ಷಿಣ ಭಾರತದ ನವಶಿಲಾಯುಗದ ಜನರು ಒಂದೆಡೆ ಸಂಗ್ರಹಿತವಾದ ಪಶುಗಳ ಸಗಣಿಯ ರಾಶಿಗೆ ಬೆಂಕಿ ಇಡುತ್ತಿದ್ದರು. ಆದ್ದರಿಂದ ದಕ್ಷಿಣ ಭಾರತದ ನವಶಿಲಾಯುಗದ ನಿವೇಶನಗಳ ಉತ್ಖನನದಲ್ಲಿ ಅಲ್ಲಲ್ಲಿ ಬೂದಿ ದಿಬ್ಬಗಳು ದೊರೆತಿವೆ ಅಂತ ನೋಡ್ತೀವಿ. ಇವರು ಉಂಗುರ, ಬಳೆಗಳು, ತೋಳ್ದಿಬ್ಬಗಳು, ಮಣಿಗಳು ಮುಂತಾದ ಆಭರಣ ಧರಿಸ್ತಿದ್ದರು. ಇವರು ಪೂರ್ವಜರನ್ನು ಮತ್ತು ಆತ್ಮಗಳನ್ನು ಪೂಜಿಸ್ತಾ ಬರ್ತಿದ್ರು. ಸತ್ತವರನ್ನು ಸುಟ್ಟ ಬೂದಿಯನ್ನು ಸಂರಕ್ಷಿಸುತ್ತಿದ್ದರು. ನರಬಲಿ ಪದ್ಧತಿ ಆಚರಣೆಯಲ್ಲಿತ್ತು. ಉತ್ಖನನ ಸಂದರ್ಭದಲ್ಲಿ ಮಾನವರ ಅನೇಕ ತಲೆಬುರುಡೆಗಳು ಪತ್ತೆಯಾಗಿವೆ ಅಂತಕ್ಕಂಥದ್ದನ್ನು ನೋಡ್ತಾ ಬರ್ತೀವಿ. ಇನ್ನು ಈ ಯುಗದಲ್ಲಿ ಜನರು ವಿವಿಧ ರೀತಿಯ ಬಣ್ಣದ ಚಿತ್ರಗಳಿಂದ ಕೂಡಿದ ಮಡಿಕೆಗಳನ್ನು ತಯಾರಿಸಿ ಬಳಸುತ್ತಿದ್ದರು. ಇವುಗಳಲ್ಲಿ ಕಪ್ಪು ಮತ್ತು ಕೆಂಪು ಬಣ್ಣದ ಮಡಿಕೆಗಳು ಪ್ರಮುಖ ಮಡಿಕೆಗಳಾಗಿದ್ದವು. ಇವರು ಬಾರ್ಲಿ, ಗೋಧಿ, ಜೋಳ ಬೆಳೆಯುತ್ತಿದ್ದರು. ಈ ಕಾಲದ ಜನರು ಹಸಿ ಇಟ್ಟಿಗೆಗಳಿಂದ ಮನೆಗಳನ್ನು ಕಟ್ತಿದ್ರು. ಈ ಸಂಸ್ಕೃತಿಯ ಜನರು ಸ್ಥಿರವಾಗಿ ಒಂದೆಡೆ ಗ್ರಾಮದಲ್ಲಿ ವಾಸಿಸುತ್ತಿದ್ದರು. ಜನರು ಕೆಲ ಕಾಲದಲ್ಲಿ ನಂತರ ತಾಮ್ರ ಹಾಗೂ ತವರನ್ನು ಸೇರಿಸಿ ಕಂಚನ್ನು ಮಾಡಲು ಕಲಿತರು. ನಂತರ ಅವರು ಆರ್ಥಿಕ ಪ್ರಗತಿ ಹೊಂದಿ ಗ್ರಾಮಗಳ ನಗರಗಳಾಗಿ ವಿಕಸಿತವಾದವು ಅಂತಕ್ಕಂಥದ್ದನ್ನು ನೋಡ್ತಾ ಬರ್ತೀವಿ. ಇನ್ನು ನೆಲೆಗಳನ್ನು, ಇವ್ರದ್ದು ನೆಲೆಗಳು ಯಾವಪ್ಪ ಅಂತಂದ್ರೆ ಮಹಾರಾಷ್ಟ್ರದ ಜಾರ್ವೆ, ದೈಮಾಬಾದ್, ಇನಾಮ್ಗಮ್ ಅಂತ ಹೇಳ್ತೀವಿ. ಅದೇ ರೀತಿ ಉತ್ತರ ಪ್ರದೇಶಕ್ಕೆ ಸಂಬಂಧಪಟ್ಟಂತೆ ಅಲಹಾಬಾದ್, ಬಿಹಾರಕ್ಕೆ ಸಂಬಂಧಪಟ್ಟಂತೆ ಪಾಟ್ನಾ, ಕರ್ನಾಟಕದ ತಿರದಾಲ ಬಾಗಲಕೋಟೆ ಜಿಲ್ಲೆಯಲ್ಲಿದೆ ಮತ್ತು ಹಲಗಲಿ ಬಾಗಲಕೋಟೆ ಜಿಲ್ಲೆಯಲ್ಲಿದೆ ಅಂತ ಹೇಳ್ತೀವಿ. ನಾವು ಗುಜರಾತ್ನ ರಂಗಪುರ ಅಂತ ನೋಡ್ತೀವಿ. ಈ ಕಬ್ಬಿಣ ಯುಗ ಅಂತಕ್ಕಂಥದ್ದನ್ನು ನೋಡ್ತೀವಿ. ಕಬ್ಬಿಣ ಯುಗ ಈ ಲೋಹ ಯುಗದಲ್ಲಿ ಕಬ್ಬಿಣ ಯುಗವನ್ನು ನೋಡ್ತಾ ಬರ್ತೀವಿ. ಅದೇ ರೀತಿಗೆ ಆಂಧ್ರಜಿಖೇರ್ ಎಂಬ ಸ್ಥಳದಲ್ಲಿ ಕಬ್ಬಿಣದ ಆರಂಭದ ಕಾಲದ ಉಪಕರಣಗಳು ಲಭ್ಯವಿವೆ ಅಂತ ಹೇಳ್ತೀವಿ. ಇದನ್ನು ಬೃಹತ್ ಶಿಲಾಯುಗ ಎಂದು ಕರೀತಾರೆ. ಈ ಕಬ್ಬಿಣ ಯುಗಕ್ಕೆ ಸಂಬಂಧಪಟ್ಟಂತ ತಮಿಳುನಾಡು ರಾಜ್ಯದಲ್ಲಿ ಪೆದಂಬೂರು, ಅದಿಚೆಚ್ಚಲೂರು, ತೆಲ್ಲಿಚೇರಿ ಅಂತ ನೋಡಿದ್ವಿ. ಇನ್ನು ಪಾಕಿಸ್ತಾನಕ್ಕೆ ಸಂಬಂಧಪಟ್ಟಂತೆ ಪೇಶಾವರ, ಕರ್ನಾಟಕದಲ್ಲಿ ಬ್ರಹ್ಮಗಿರಿ, ಟಿ ನರಸೀಪುರ, ಮಸ್ಕಿ, ಸಾವನದುರ್ಗ, ಸನ್ನತಿ, ಹೊಳ್ಳೂರು ಎಂಬ ಪ್ರಮುಖ ಸ್ಥಳಗಳಲ್ಲಿ ಕಬ್ಬಿಣದ ಅಂಶಗಳು ದೊರೆತಿವೆ ಅಂತ ಹೇಳ್ತೀವಿ. ಅಂದರೆ ಕಬ್ಬಿಣ ಯುಗದ ಪ್ರಮುಖ ಅಂಶಗಳು ದೊರೆತಿವೆ ಅಂತ ನೋಡ್ತಾ ಬರ್ತೀವಿ. ಸೊ ಇದಾದ ನಂತರ ಆರ್ಯರ ಆಗಮನವನ್ನು ನೋಡ್ತಾ ಬರ್ತೀವಿ. ಅದನ್ನು ಮುಂದಿನ ತರಗತಿಯಲ್ಲಿ ನೋಡ್ತಾ ಬರೋಣ. ಸೊ ಇದಿಷ್ಟು ಇವತ್ತಿನ ತರಗತಿ ಆಗಿರುತ್ತೆ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ತರಗತಿಯಲ್ಲಿ ನೋಡ್ತಾ ಬರೋಣ. ಸೊ ಇದಿಷ್ಟು ಫ್ರೆಂಡ್ಸ್ ಇವತ್ತಿನ ತರಗತಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಇದರಿಂದ ನಮಗೆ ಇನ್ನೂ ಹಲವಾರು ವೀಡಿಯೋಸ್ಗಳು ಮಾಡಲಿಕ್ಕೆ ಒಂದು ಉತ್ಸಾಹ ಬರ್ತದೆ ಅಂತ ಹೇಳ್ತಾ ಸೊ ಇವತ್ತಿನ ತರಗತಿಯನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಬರೋಣ. Thank you so much. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.